ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಮಾಘ ಮಾಸ, ಕೃಷ್ಣ ಪಕ್ಷ, ಏಕಾದಶಿ ತಿಥಿ, ಮೂಲಾ ನಕ್ಷತ್ರ, ಗುರುವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ಫೋಟೋ ವಿಚಾರ ಗಲಾಟೆ, ಜಾತಿ ನಿಂದನೆ ಆರೋಪ, ಕಾಂಗ್ರೆಸ್ ಮುಖಂಡ ರಸೂಲ್ ಬಂಧನ, ಬಂಧನದ ಬಳಿಕವೂ ಬೆದರಿಕೆ. ಡಿಕೆಶಿ ದೆಹಲಿ ಭೇಟಿ. ದೆಹಲಿಗೆ ಬಂದಿರುವುದೇ ರಾಜಕೀಯ ಮಾಡಲು, ಎಲ್ಲಾ ವಿಚಾರಗಳನ್ನು ಮಾತನಾಡದೆ ಸುಮ್ಮನೆ ವಾಪಸ್ ಹೋಗುತ್ತೇನಾ? ಕಾಲವೇ ಉತ್ತರ ಕೊಡಲಿದೆ ಎಂದ ಡಿಸಿಎಂ. ಭಾರತವನ್ನು ಖರೀದಿಸುವ ಗಂಡು ಇಲ್ಲಿವರೆಗೂ ಹುಟ್ಟೇ ಇಲ್ಲ, ಭಾರತ ಮುಂದುವರೆದರೆ ಕಾಂಗ್ರೆಸ್ ದುಃಖಪಡುತ್ತದೆ ಎಂದು ರಾಹುಲ್ಗೆ ಕಿರಣ್ ರಿಜಿಜು ತೀಕ್ಷ್ಣ ಕೌಂಟರ್.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ಮೈಸೂರಿನಲ್ಲಿ ಮಾದಕ ವಸ್ತುಗಳ ವಿರುದ್ಧ ಸಿಸಿಬಿ ಪೊಲೀಸರು ಕಠಿಣ ಕಾರ್ಯಾಚರಣೆ ನಡೆಸಿ ಮೂರು ಪಾಯಿಂಟ್ ಹದಿನಾಲ್ಕು ಗ್ರಾಂ ಎಂಡಿಎಂಎ ವಶಪಡಿಸಿಕೊಂಡಿದ್ದಾರೆ. ಈ ಸಂಬಂಧ ಮೊಹಮ್ಮದ್ ಕರೀಂ ಹಾಗೂ ನಿಷಾದ್ ಪಾಷಾ ಅವರನ್ನು ಬಂಧಿಸಲಾಗಿದೆ. ಆರೋಪಿಗಳು ಅಕ್ರಮವಾಗಿ ಮಾದಕ ವಸ್ತುಗಳ ಮಾರಾಟ ಮತ್ತು ಸಾಗಾಟದಲ್ಲಿ ತೊಡಗಿದ್ದರೆಂದು ಪ್ರಾಥಮಿಕ ತನಿಖೆಯಲ್ಲಿ ತಿಳಿದುಬಂದಿದೆ. ಬಂಧಿತರನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದ್ದು, ಮುಂದಿನ ಕ್ರಮ ಕೈಗೊಳ್ಳಲಾಗಿದೆ. ಇದೇ ವೇಳೆ ಮಂಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಮತ್ತೊಂದು ಕಾರ್ಯಾಚರಣೆಯಲ್ಲಿ ಐನೂರ ಎಂಬತ್ತು ಗ್ರಾಂ ಗಾಂಜಾ ವಶಪಡಿಸಿಕೊಳ್ಳಲಾಗಿದೆ. ಸಂಜಯ್ ಮತ್ತು ರಾಜ್ಕುಮಾರ್ ಬಂಧಿತರಾಗಿದ್ದು, ಗಾಂಜಾ ಸಾಗಾಟಕ್ಕೆ ಬಳಸುತ್ತಿದ್ದ ದ್ವಿಚಕ್ರ ವಾಹನವನ್ನು ಪೊಲೀಸರು ಜಪ್ತಿ ಮಾಡಿದ್ದಾರೆ. ನಗರದಲ್ಲಿ ಮಾದಕ ವಸ್ತು ಜಾಲದ ವಿರುದ್ಧ ಪೊಲೀಸ್ ದಾಳಿ ಮುಂದುವರೆದಿದೆ. ಸೂರಿನ ಕುರಿ ಮಂಡಿ ಬಡಾವಣೆಯಲ್ಲಿ ಜಾತಿ ನಿಂದನೆ ಆರೋಪದ ಮೇರೆಗೆ ಕಾಂಗ್ರೆಸ್ ಮುಖಂಡ ಮಹಮದ್ ರಸೂಲ್ ಅವರನ್ನು ಪೊಲೀಸರು ಬಂಧಿಸಿದ್ದಾರೆ. ಫೆಬ್ರವರಿ ಆರರಂದು ಕ್ಷುಲ್ಲಕ ಕಾರಣಕ್ಕೆ ಆರಂಭವಾದ ಗಲಾಟೆ ಮನೆ ಮುಂದೆ ಬೀಟ್ ಪೊಲೀಸ್ ಫೋಟೋ ತೆಗೆಯುವ ಸಂದರ್ಭ ತೀವ್ರ ಸ್ವರೂಪ ಪಡೆದಿದೆ ಎನ್ನಲಾಗಿದೆ. ದಲಿತ ಸಮುದಾಯದ ಮಣಿಕಂಠ ಫೋಟೋಗೆ ಬನ್ನಿ ಎಂದು ಕರೆದಾಗ ಮಾತಿನ ಚಕಮಕಿ ಉಂಟಾಗಿ ಜಾತಿ ನಿಂದನೆ ಮಾಡಲಾಗಿದೆ ಎಂದು ದೂರು ನೀಡಲಾಗಿದೆ. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ರಸೂಲ್ ಅವರನ್ನು ವಶಕ್ಕೆ ಪಡೆದು ನ್ಯಾಯಾಂಗ ಕ್ರಮ ಕೈಗೊಂಡಿದ್ದಾರೆ. ಬಂಧನದ ನಂತರವೂ ರಸೂಲ್ ಸಹಚರರಿಂದ ಮಣಿಕಂಠ ಕುಟುಂಬಕ್ಕೆ ಕೊಲೆ ಬೆದರಿಕೆ ಬರುತ್ತಿದೆ ಎಂಬ ಆರೋಪ ಕೇಳಿಬಂದಿದ್ದು, ಹೆಚ್ಚುವರಿ ಪೊಲೀಸ್ ಭದ್ರತೆ ಒದಗಿಸಲಾಗಿದೆ. ತನಿಖೆ ಮುಂದುವರಿದಿದೆ.
ಹ್ಞೂ ಕಾಲ್ பண்ணு. ஆ இரு இரு, அத்தான் என்ன பண்ணா புனித சாருக்கு அப்புறம் கட் பண்ணாங்க எவ்வளோ.
உங்க அண்ணாக்கு ஃபோன் பண்ணு, நீ வராதேன்ட்டு. மயிர் புடுங்கு கச்சுக்கோ ஃபோன்ல. நம்ம சேஃப்டி பார்க்கணும். அவ வந்துடுறா சடனா. புள்ளிமே இருக்கிறாங்க.
ನಾವು ಕೆಸರೆ ಕುರಿ ಮಂಡಿಲಿರೋದು. ರಸೂಲ್ ಅವರ ಹೆಂಡತಿಯಿಂದ ಅವ್ರ ಮಕ್ಕಳಿಂದ ನಮಗೆ ತುಂಬ ತೊಂದರೆ ಆಗ್ತಿದೆ. ನಮಗೆ ಮನೆ ನುಗ್ಗಿ ಹೊಡೆದಿದ್ದಾರೆ. ನಾವೇನೂ ಮಾಡಿಲ್ಲ, ಆದರೂ ನಮಗೆ ಮನೆ ನುಗ್ಗಿ ಹೊಡೆದು ನಮ್ಮ ಮೇಲೇ ಕಂಪ್ಲೇಂಟ್ ಕೊಟ್ಟು ನಮ್ಮ ಮೇಲೇ ಕೇಸ್ ಮಾಡಿದ್ದಾರೆ. ಹುಷಾರಿಲ್ಲ ಮಗು, ಆ ಮಗು ಮೇಲೆ ಗಾಡಿ ಬಿದ್ರೂ ನಮ್ಮನ್ನ ಬಿಡದೆ ಮನೆ ಒಳಗಡೆ ನುಗ್ಗಿ ಹೊಡೆದಿದ್ದಾರೆ.
ಏನಕ್ಕೆ ಹೊಡೆದ್ರು? ಏನಕ್ಕೆ?
ಒಂದು ಫೋಟೋ ತಗೊಳಕ್ ಬಂದಿಲ್ಲ ಅವ್ರ ಮನೆ ಮುಂದೆ ಅಂತ ಅವ್ರ ಹೆಂಡತಿ ಏನು ಮಾಡಿದ್ರು, ಕೀಳ್ ಜನ ಮಕ್ಕಳ ನೀವು ನಿಮ್ಮ ಮನೆ ಮುಂದೆ ನಾವು ಬರಬೇಕಾ, ನಮ್ಮನೆ ಮುಂದೆ ಬಂದು ನೀವು ತಗೋಬೇಕು ಅಂತ ಕೀಳ್ ಜಾತಿ ಜನ ಅಂತ ನಮಗೆ ಮನೆ ನುಗ್ಗಿ ಹೊಡೆದು ಬೇರೆ ಬೇರೆ ಎಲ್ಲಿದ್ದಾರೆ ಅವ್ರಿಗೆಲ್ಲ ಕರ್ಕೊಂಡು ಬಂದು ನಮಗೆ ಹೊಡೆದಿದ್ದಾರೆ ಸರ್.
ಅಂದ್ರೆ ರಸೂಲ್ ಅವರು ಏನ್ ಮಾಡಿದ್ರು?
ಅವ್ರು ಹೇಳ್ಕೊಟ್ಟಿನೇ ಹೊಡ್ಸಿರೋದು ಸರ್. ಅವ್ರ ಹೆಂಡತಿ ಹತ್ರ ಮಕ್ಳ ಹತ್ರ ಅವರಿಬ್ರು ಗಂಡು ಮಕ್ಳು ಬಂದು ನಮಗೆ ಹೊಡೆದಿರೋದು ಸರ್. ವಯಸ್ಸು ಹುಡುಗಿನೂ ಬಿಡದೆ ಕೈ ಮಡ್ಗಿ ಹೊಡೆದಿದ್ದಾರೆ ಸರ್.
ಯಾರು ಹೊಡೆದ್ರು? ರಸೂಲ್
ಅವ್ರ ಮಕ್ಕಳು ಸರ್.
ಅವ್ರ ಮಕ್ಕಳು, ಅವ್ರ ಹೆಂಡ್ತಿದಿರು.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಹಾಸನ ನಗರದ ಕೈಗಾರಿಕಾ ಪ್ರದೇಶದಲ್ಲಿರುವ ಯುನೈಟೆಡ್ ವೈನರಿ ಕಾರ್ಖಾನೆಯಿಂದ ಹೊರಬಂದ ಕಲುಷಿತ ನೀರು ನಾಗತವಹಳ್ಳಿ ಗ್ರಾಮದ ಅತ್ತಿಕಟ್ಟೆ ಕೆರೆಗೆ ಹರಿದ ಪರಿಣಾಮ ಕೆರೆಯಲ್ಲಿದ್ದ ಮೀನುಗಳು ಸಾವನ್ನಪ್ಪಿದ್ದು, ಸುತ್ತಮುತ್ತಲಿನ ಹುಲ್ಲುಗಾವಲು ಹಾನಿಗೊಳಗಾಗಿದೆ. ದುರ್ವಾಸನೆ ವ್ಯಾಪಕವಾಗಿ ಹರಡುತ್ತಿರುವುದನ್ನು ಖಂಡಿಸಿ ಗ್ರಾಮಸ್ಥರು ಕಾರ್ಖಾನೆ ಎದುರು ಪ್ರತಿಭಟನೆ ನಡೆಸಿದರು. ಕೆರೆಗೆ ಕೊಳಚೆ ನೀರು ಹರಿಸುವ ಬಗ್ಗೆ ಕಾರ್ಖಾನೆ ಮಾಲೀಕರನ್ನು ಪ್ರಶ್ನಿಸಿದಾಗ ಅವರು ಗ್ರಾಮಸ್ಥರನ್ನು ನಿಂದಿಸಿದ್ದಾರೆ ಎಂಬ ಆರೋಪವೂ ಕೇಳಿಬಂದಿದೆ. ಇದರಿಂದ ಕೆಲಕಾಲ ಗ್ರಾಮಸ್ಥರು ಮತ್ತು ಮಾಲೀಕರ ನಡುವೆ ವಾಗ್ವಾದ ಉಂಟಾಯಿತು. ಮಾಹಿತಿ ತಿಳಿದ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತಂದು ಶಾಂತಿ ಸ್ಥಾಪಿಸಿದರು. ಪರಿಸರ ಇಲಾಖೆ ಕ್ರಮ ಕೈಗೊಳ್ಳಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಗ್ರಾಮ, ನನ್ನ ಹೆಸರು ಎನ್ ಸಿ ದೇವರಾಜೇಗೌಡ ಅಂತ, ಗ್ರಾಮ ಪಂಚಾಯತ್ ಸದಸ್ಯರು. ಇಲ್ಲಿ ಕೆರೆ ಇದೆ, ಇಲ್ಲಿ ಒಂದು ಅತ್ತಿಕಟ್ಟೆ ಅಂತ. ಆ ಕೆರೆಗೆ ವೈನ್ ಫ್ಯಾಕ್ಟ್ರಿಯಿಂದ ನೀರು ಬಿಡ್ತಾ ಇದ್ದಾರೆ. ಸುಮಾರು ಒಂದ್ ಎರಡು ಮೂರು ದನ ಸತ್ತವೆ. ಕೊಡ್ತೀನಿ ಅಂತ ಹೇಳಿದ್ರೆ ಅಂತ ನನಗೆ ಗೊತ್ತಿಲ್ಲ ಆ ವಿಚಾರ. ಇಂದುವರೆಗೂ ಅವ್ರಿಗೆ ದನನೂ ಕೊಡ್ಸಿಲ್ಲ. ಮತ್ತೀಗ ಈಗ ಫುಲ್ಲು ನೀರು ತುಂಬಿಕೊಂಡು ಸುಟ್ಟೈತೆ ಹುಲ್ಲು. ಈಗ ನೋಡಿದ್ರಿ, ತೋರಿಸಿದೀನಿ ನಿಮ್ಗೆ. ನೋಡ್ಕೆ ಬಂದ್ರೆ ಒಂದ್ ಕಡೆ ನೀರು ನಿಲ್ಲಿಸ್ಬೇಕು, ಇಲ್ಲ ಫ್ಯಾಕ್ಟ್ರಿ ನಿಲ್ಲಿಸ್ಬೇಕು, ಎರಡರೊಳಗೆ ಒಂದ್ ಮಾಡ್ಬೇಕಷ್ಟೇ. ಜನಕ್ಕೆಲ್ಲ ತೊಂದರೆ ಆಗ್ತೈತೆ. ಸ್ಮೆಲ್ಲು ಸ್ಮೆಲ್ಲು ಇಲ್ಲೆಲ್ಲ ಮಾತಾಡಕ್ ಹೋದ್ರೆ ಒಬ್ಬರು ಲೇಡಿ ಇದ್ದಾರೆ ಓನರ್ ಅಂತ ಹೇಳ್ತಾರೆ ಇಲ್ಲಿ ಒಬ್ಬ ಮನುಷ್ಯಗೆ. ಅದ್ ಬೆಲೆ ಅಲ್ವಾ? ಬಂದರಿಗೆ ಮಾನವೀಯತೆ ಇಲ್ವಾ ಅವ್ರಿಗೆ ಹೇಳಕ್ಕೆ? ಇಷ್ಟು ಜನ ಇರ್ತೀವಿ, ನಮ್ಮ ತಂದೆ ತಾಯಿ ಸಮಾನ ಇದಾರೆ. ಆ ತರದಲ್ಲಿ ಹೇಳಕ್ ಒಂದ್ ಮಾತಿಲ್ಲ ಅವ್ರಿಗೆ. ಏನ್ ಒಂದ್ ಫ್ಯಾಕ್ಟ್ರಿ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿರ್ತಾರೆ, ಮಾತಾಡಕ್ ಒಂದ್ ಬೆಲೆನೇ ಇಲ್ಲ ಅವ್ರಿಗೆ. ಎಫ್ ಐ ಆರ್ ಮಾಡ್ತೀನಿ ಅಂತ ಕರೆಸಿ ಪೊಲೀಸರ ಪೊಲೀಸರ ಬರಗಂಟ ಎದ್ದು ಹೋಗೋದಿಲ್ಲ. ಫ್ಯಾಕ್ಟ್ರಿ ಮುಂದೆ ಕೂತ್ಕೊಂಡು ಬೀಗ ಹಾಕಿ ನೋಡೋಣ. ಫ್ಯಾಕ್ಟ್ರಿ ಮುಂದೆ ಕೂತ್ಕೊಳ ಬರ್ಲಿ ಯಾರು ಪೊಲೀಸರು ಬಂದಾಗ ಎದ್ದು ಹೋಗೋಣ. ಅಲ್ಲಿ ಅವ್ರ ಗಮನಕ್ಕೆ ತಂದು ಹೇಳಿದ್ದು, ಅವ್ರ ಗಮನಕ್ಕೆ ತಂದು ಒಂದ್ ಎರಡು ಮೂರು ತಿಂಗಳಲ್ಲಿ ಒಂದ್ ಹಸ ಒಂದ್ ಹಸು ಒಂದ್ ಕರು ಸತ್ತೋಯ್ತಂತೆ. ಅವಾಗ ಹಸು ಕರ ಸತ್ತದ ಕೊಡ್ತೀನಿ ಅಂತ ಹೇಳಿ ಅವಾಗ ಏನೋ ತೀರ್ಮಾನ ಮಾಡ್ಕೊಂಡ್ರು.
ಹೊಸ ನಾಲ್ಕು ತಿಂಗಳ ಹಿಂದೆ ಕೊಡ್ತೀನಿ ಅಂತ ಹೇಳಿದ್ರಂತೆ. ನಾಲ್ಕು ತಿಂಗಳ ಕೊಡಿಸ್ಬಿಟ್ಟು ಇನ್ನೂ ಅವ್ರಿಗೆ ಹೊಸ ಕರ ಕೊಡ್ತೀಯಲ್ಲ ಅಂತ ಇನ್ನುವೆ ಕೊಡ್ತಾ ಕೊಡ್ಸಾದ್ರು ಪರವಾಗಿಲ್ಲ, ಅವ್ರು ಹೊಸ ಕರ ಕೊಡ್ಸ್ರು ಪರವಾಗಿಲ್ಲ, ಆ ಫ್ಯಾಕ್ಟ್ರಿಯಿಂದ ನೀರು ಬಿಡದಂಗೆ ಬಂದ್ ಮಾಡ್ಕೊಳ್ಳಿ ಅಂತ ಅಷ್ಟೇ ಹೇಳೋದು ನಾವು.
ಹಾಸನದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ವಿಚಾರಕ್ಕೆ ಸಂಬಂಧಿಸಿದಂತೆ ಬಿಜೆಪಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ನಾರಾಯಣಗೌಡ ಸ್ಪಷ್ಟನೆ ನೀಡಿದ್ದಾರೆ. ಮೈತ್ರಿಗೆ ಪ್ರೀತಂ ಗೌಡರ ವಿರೋಧ ಇಲ್ಲ ಎಂದು ಅವರು ಹೇಳಿದ್ದಾರೆ. ಕಾರ್ಯಕರ್ತರ ಅಭಿಪ್ರಾಯವನ್ನು ಮಾತ್ರ ಪ್ರೀತಂ ಗೌಡ ವ್ಯಕ್ತಪಡಿಸಿದ್ದು, ಅದನ್ನು ಮೈತ್ರಿಗೆ ವಿರೋಧವೆಂದು ಬಿಂಬಿಸಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಜೆಡಿಎಸ್ ಸೋಲಿಗೆ ಪ್ರೀತಂ ಗೌಡ ಕಾರಣ ಎಂಬ ಆರೋಪ ತಳ್ಳಿಹಾಕಿದ ಅವರು, ಆಗ ಅವರು ಮಾಜಿ ಶಾಸಕರಾಗಿದ್ದರು. ಪ್ರಜ್ವಲ್ ರೇವಣ್ಣ ಸೋಲಿಗೆ ಅವರನ್ನು ಕಾರಣ ಮಾಡುವುದು ಸರಿಯಲ್ಲ ಎಂದರು. ಹೊಳೆನರಸೀಪುರದಲ್ಲಿ ಕಾಂಗ್ರೆಸ್ಗೆ ಹದಿನೇಳು ಸಾವಿರ ಲೀಡ್ ಹಾಗೂ ಹಾಸನ ನಗರದಲ್ಲಿ ಇಪ್ಪತ್ತು ಸಾವಿರ ಲೀಡ್ ಸಿಕ್ಕಿದ್ದು ಯಾಕೆ, ಅದು ಪಕ್ಷ ವಿರೋಧಿ ಚಟುವಟಿಕೆ ಅಲ್ಲವೇ ಎಂಬುದನ್ನು ಅವರು ಪ್ರಶ್ನಿಸಿದ್ದಾರೆ.
ಪ್ರೀತಮ್ ಗೌಡ್ರೆ ಸ್ವತಃ ಮೈತ್ರಿ ಬೇಡ ಜಿಲ್ಲೆನಲ್ಲಿ ಅಂತ ಅಂತೇಳಿ ಅವರು ಮೈ ಲಿಂಗೇಶ್ ಗೌಡ್ರು ಅಷ್ಟೇ ಅಲ್ಲ, ಕುಮಾರಸ್ವಾಮಿ ಅವರು, ನಿಖಿಲ್ ಕುಮಾರಸ್ವಾಮಿ ಅವರು, ಜೆ ಡಿ ಎಸ್ ನಾಯಕರು, ರೇವಣ್ಣ ಅವರು ಆದಿಯಾಗಿ ಎಲ್ಲರೂ ಕೂಡ ಪ್ರೀತಮ್ ಗೌಡ್ರೆ ವಿರೋಧ ಮಾಡ್ತಾವ್ರೆ, ಪ್ರೀತಮ್ ಗೌಡ್ರೆ ವಿರೋಧ ಮಾಡ್ತಾವ್ರೆ ಅಂತ. ಆದರೆ ಜಿಲ್ಲಾವಾರು ಸಭೆಯನ್ನು ನಡೆಸಿದಾಗ ನಮ್ಮ ಪಕ್ಷದ ಪದಾಧಿಕಾರಿಗಳಾಗಲಿ ಹಾಗೂ ಕಾರ್ಯಕರ್ತರು ಯಾವುದೇ ರೀತಿಯ ನೀವು ಹೊಂದಾಣಿಕೆಯನ್ನು ಮಾಡಿಕೂಡ್ದು, ಮೈತ್ರಿ ನಮಗೆ ನಮ್ಮ ಜಿಲ್ಲೆಯಲ್ಲಿ ಬೇಕಾಗಿಲ್ಲ ಅಂತ ಒಕ್ಕೋರ್ನಿಂದ ಕಾರ್ಯಕರ್ತರ ಒತ್ತಾಯದ ಮೇರೆಗೆ ಸಭೆಯಲ್ಲಿ ಏನು ನಡೀತು ಅನ್ನೋದನ್ನು ಸಭೆಯ ನಂತರ ಪತ್ರಿಕಾಗೋಷ್ಠಿನಲ್ಲಿ ನಿಮ್ಮ ಸಮ್ಮುಖದಲ್ಲೇ ಕಾರ್ಯಕರ್ತರ ಏನು ಭಾವನೆ ಇದೆ ಅದನ್ನು ತಮ್ಮ ಹತ್ರ ತಿಳಿಸಿದ್ದಾರೆ. ಇದನ್ನ ತಪ್ಪಾಗಿ ತಿಳಿದು ಪ್ರೀತಮ್ ಗೌಡ್ರೆ ಅಡ್ಗಾಲ ಆಗ್ತಾವ್ರೆ ಮೈತ್ರಿಗೆ ಅನ್ನೋ ದೃಷ್ಟಿಯಿಂದ ಗೌಡ್ರ ಪ್ರೀತಮ್ ಗೌಡ್ರ ವಿರುದ್ಧ ಅಪಪ್ರಚಾರವನ್ನು ಮಾಡ್ತಾವ್ರೆ. ಜೊತೆಗೆ ಹಿಂದೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಪ್ರೀತಮ್ ಗೌಡ್ರೆ ಜೆ ಡಿ ಎಸ್ ಸೋಲಿಗೆ ಕಾರಣ ಅನ್ನೋದನ್ನ ಪ್ರತಿದಿನ ಬಿಂಬಿಸ್ತಾ ಇದ್ದಾರೆ ಪತ್ರಿಕೆಗಳ ಮುಖಾಂತರ, ಸಭೆ ಸಮಾರಂಭಗಳಲ್ಲಿ, ಅವರ ಪಕ್ಷದ ಕಾರ್ಯಕ್ರಮಗಳಲ್ಲಿ. ನಾನಾದರೂ ಕೇಳ್ತೀನಿ, ಪ್ರೀತಮ್ ಗೌಡ್ರು ಒಬ್ಬ ಮಾಜಿ ಶಾಸಕರು, ಲೋಕಸಭಾ ಚುನಾವಣೆಯಲ್ಲಿ ಅವ್ರು ಮಾಜಿ ಶಾಸಕರಾಗಿದ್ದಂಥವ್ರು, ಹಾಸನ ನಗರಕ್ಕೆ ಸೀಮಿತವಾಗಿದ್ದಂಥವ್ರು ಅವರು. ಇವರು ವಿನಾಕಾರಣ ಲೋಕಸಭಾ ಚುನಾವಣೆಯಲ್ಲಿ ಪ್ರಜ್ವಲ್ ರೇವಣ್ಣನವ್ರಿಗೆ ಸೋಲಿಗೆ ಇವರೇ ಕಾರಣ ಅಂತ ಬಿಂಬಿಸ್ತಾ ಇದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ? ಹಾಗಾದ್ರೆ ಹೊಳೆನರಸೀಪುರದಲ್ಲಿ ರೇವಣ್ಣನವರ ಕ್ಷೇತ್ರ ಜೆ ಡಿ ಎಸ್ ಭದ್ರಕೋಟೆ, ಮೂವತ್ತು ನಲವತ್ತು ವರ್ಷದಿಂದ ಜೆ ಡಿ ಎಸ್ ಪಾಲಾಗಿದ್ದಂಥ ಕ್ಷೇತ್ರದಲ್ಲಿ ಹದಿನೇಳು ಸಾವಿರ ಲೀಡನ್ನು ಕಾಂಗ್ರೆಸ್ಸಿಗೆ ಕೊಟ್ರಲ್ಲ, ಹಂಗ ರೇವಣ್ಣನವರು ಏನು ಮಾಡ್ತಿದ್ರು? ಹಂಗ ರೇವಣ್ಣನವರು ಪಕ್ಷ ವಿರೋಧಿನ?
ಹಾಸನ ನಗರದಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ವರೂಪ್ರವರು J D S M L A ಇಪ್ಪತ್ತು ಸಾವಿರ ಲೀಡ್ ಕೊಟ್ರಲ್ಲ ಕಾಂಗ್ರೆಸ್ಗೆ, ಇವ್ರು ಏನು ಮಾಡಿದ್ರು? ಮಂಜೂರವ್ರು ಹೇಳ್ತಾರೆ ಮೈತ್ರಿಗೆ ವಿರೋಧವಾಗಿದ್ದಾರೆ ಪ್ರೀತಮ್ ಗೌಡ್ರು ಅಂತ ಮಾತಾಡ್ತಾರೆ.
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಗುಣಿಬೈಲ್ ಗ್ರಾಮದಲ್ಲಿ ಸ್ಮಶಾನಕ್ಕೆ ಸರಿಯಾದ ರಸ್ತೆ ಇಲ್ಲದ ಕಾರಣ ಗ್ರಾಮಸ್ಥರು ತೀವ್ರ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಹಲವು ವರ್ಷಗಳಿಂದ ಮನವಿ ಮಾಡಿದರೂ ದಾರಿ ನಿರ್ಮಾಣವಾಗಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ಮಶಾನಕ್ಕೆ ರಸ್ತೆ ಮಾಡಿಕೊಡದಿದ್ದರೆ ಮತದಾನ ಬಹಿಷ್ಕರಿಸುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ತಮ್ಮ ತಂದೆ ಮೃತಪಟ್ಟಾಗಲೂ ಶವ ಸಾಗಿಸಲು ಪರದಾಡಬೇಕಾಯಿತು ಎಂದು ಪುನೀತ್ ಎಂಬ ಯುವಕ ಬೇಸರ ವ್ಯಕ್ತಪಡಿಸಿದ್ದಾರೆ. ಗ್ರಾಮಸ್ಥರು ಶಾಸಕಿ ನಯನಾ ಮೋಟಮ್ಮ ಅವರ ಬಳಿ ಮನವಿ ಸಲ್ಲಿಸಿದ್ದಾರೆ. ಸರ್ಕಾರದಿಂದ ಸ್ಪಂದನೆ ಸಿಗದ ಹಿನ್ನೆಲೆ ಜನರೇ ಹಣ ಸಂಗ್ರಹಿಸಿ ರಸ್ತೆ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ತಕ್ಷಣ ಶಾಶ್ವತ ಪರಿಹಾರ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಮೂಡಿಗೆರೆ ಶಾಸಕರ ಮೊದಲಾಗಿ ನಮಸ್ಕಾರ ಮೇಡಮ್. ಇಲ್ಲಿಗೆ ರಸ್ತೆ ಇಲ್ಲ, ರಸ್ತೆ ಬಹಳ ಇಂಪಾರ್ಟೆಂಟ್ ಆಗಿದೆ. ಸ್ಮಶಾನಕ್ಕೆ ತರಕ್ಕೆ ರಸ್ತೆ ಇಲ್ಲದೆ ಆ ಕೊಚ್ಚಿ ಕ್ಲೀನ್ ಮಾಡೋಕ್ಕಾಗದೆ ಜಂಗಲ್ ಬೆಳೆದ್ರಿಂದ ನನ್ನ ತೋಟದಲ್ಲಿ ನಾವು ಸುಟ್ಕೊಳ್ಳೋಂಥ ಪರಿಸ್ಥಿತಿ ಬಂತು.
ಕಳೆದ ನವೆಂಬರ್ ಇಪ್ಪತ್ತೆರಡನೇ ತಾರೀಕು ನಮ್ಮ ತಂದೆಯವರು ರೋಡ್ ಆಕ್ಸಿಡೆಂಟ್ ಅಲ್ಲಿ ತೀರೋಗ್ತಾರೆ. ಸೊ ಅವ್ರನ್ನ ಸ್ಮಶಾನದಲ್ಲಿ ಅಂತ್ಯಕ್ರಿಯೆ ಮಾಡಬೇಕಾದ ಸಮಯದಲ್ಲಿ ನಂಗೆ ಸ್ಮಶಾನಕ್ಕೆ ಬರಬೇಕಾದಂತ ಅಗತ್ಯ ರೋಡಿನ ವ್ಯವಸ್ಥೆ ಇರೋದಿಲ್ಲ. ಈಗೇನು ನಾವು ಹಿಂದೆ ನೋಡ್ತಿದ್ದೀರಿ, ಈ ಜಾಗಕ್ಕೆ ಬರೋಕ್ಕೆ ಯಾವುದೇ ರೀತಿ ರೋಡಿನ ವ್ಯವಸ್ಥೆ ಇರೋದಿಲ್ಲ.
ಎಲೆಕ್ಷನ್ ಮುಗಿಯೋ ತನಕ ನಮಗೆ ಓಟ್ ಕೊಟ್ಟರೆ ರೋಡ್ ಮಾಡಿಕೊಡ್ತೀವಿ, ನೀರು ಹಾಕಿ ಎಲ್ಲ ಮಾಡ್ಕೊಡ್ತೀವಿ, ನಿಮ್ಗೆ ನಮ್ಗೆ ಓಟ್ ಕೊಡಿ ಅಂತಾರೆ. ಸಾಯಂಕಾಲ ಬೆಳಗ್ಗೆ ಗೆಲ ಗೆದ್ದ ಕೂಡಲೇ ನಮ್ಗೆ ಯಾವುದೂ ಇಲ್ಲ.
ಕೊಂಡು ಇದನ್ನೆಲ್ಲ ನೋಡೋಕ್ಕಾಗ್ದೆಯಾ ತುಂಬ ನೋವಾಯ್ತು. ಹಾಗಾಗಿ ನಾವೆಲ್ಲ ಸೇರ್ಕೊಂಡು ಎಲ್ಲ ಮನೆ ಮನೆಗೆ ಒಂದಿಷ್ಟು ದುಡ್ಡು ಹಾಕೊಂಡು ನಾವು ಮಾಡ್ತಿದ್ವಿ. ಈಗ ನೂರಿಪ್ಪತ್ತು ಗಂಟೆಗೆ ಅಂದ್ರೆ ಒಂದು ಗಂಟೆಗೆ ಒಂದು ಸಾವಿರ ರೂಪಾಯಿ, ನಾವು ಒಂದು ಒಂದೂವರೆ ಲಕ್ಷ ರೂಪಾಯಿ ದುಡ್ಡು ಖರ್ಚಾಗಿದೆ. ಈಗ ಮಾಡ್ತಿದ್ವಿ, ಗ್ರಾಮಸ್ಥ ಸೇರಿ ಮಾಡ್ಕೊಂಡಿದ್ವಿ. ದಯಮಾಡಿ ನಮಗೆ ಫಾರೆಸ್ಟ್ನವ್ರನ್ನ ಕಳಿಸಿ, ಆಮೇಲೆ ತೋಟಗಾರಿಕರನ್ನ ಕಳಿಸಿ, ಅವ್ರು ಗಿಡ ಹಾಕ್ಕೊಡ್ಲಿ. ಇಲ್ಲಿಗೆ ಮಶಾಣಕ್ಕೆ ಬೇಕಾದ ಗಿಡ, ಒಳ್ಳೆ ಗಿಡ ಹಾಕ್ಕೊಡ್ಲಿ, ನೀಟಾಗಿರೋಂಥ ಗಿಡ ಹಾಕ್ಕೊಡ್ಲಿ.
ಚಿಕ್ಕಮಗಳೂರು ನಗರದ ರಂಗಣ್ಣ ಛತ್ರದಲ್ಲಿ ನಡೆಯುತ್ತಿದ್ದ ಮದುವೆ ಕಾರ್ಯಕ್ರಮದ ವೇಳೆ ಮಂಗಳಮುಖಿಯರು ಹತ್ತು ಸಾವಿರ ರೂಪಾಯಿ ನೀಡುವಂತೆ ಆಗ್ರಹಿಸಿ ಗಲಾಟೆ ನಡೆಸಿದ ಘಟನೆ ನಡೆದಿದೆ. ಮದುವೆ ಮನೆಗೆ ನುಗ್ಗಿ ಹಣದ ಬೇಡಿಕೆ ಇಟ್ಟ ಹಿನ್ನೆಲೆಯಲ್ಲಿ ಕೆಲಕಾಲ ಉದ್ವಿಗ್ನ ವಾತಾವರಣ ನಿರ್ಮಾಣವಾಯಿತು. ಈ ಸಂದರ್ಭದಲ್ಲಿ ಎರಡೂ ಪಕ್ಷಗಳ ನಡುವೆ ಮಾತಿನ ಚಕಮಕಿ ನಡೆದಿದ್ದು ಪರಿಸ್ಥಿತಿ ತೀವ್ರಗೊಂಡಿತು. ಘಟನೆ ಬಳಿಕ ಮಾತನಾಡಿದ ಮಂಗಳಮುಖಿ ವರ್ಷ, ಸರ್ಕಾರ ನಮ್ಮ ಹಕ್ಕುಗಳನ್ನು ಗೌರವಿಸಬೇಕು, ನಮ್ಮನ್ನು ಏಲಿಯನ್ಸ್ ರೀತಿಯಲ್ಲಿ ನೋಡಬಾರದು ಎಂದರು. ನಮ್ಮವರು ಸಹ ಶಾಂತಿಯುತವಾಗಿ ನಡೆದುಕೊಳ್ಳಬೇಕು, ಮನಸ್ಸಿಚ್ಛೆಯಿಂದ ನೀಡಿದುದನ್ನೇ ಸ್ವೀಕರಿಸಬೇಕು ಎಂದು ಹೇಳಿದರು. ಎರಡೂ ಕಡೆ ತಪ್ಪಾಗಿದೆ ಎಂದು ಅವರು ಅಭಿಪ್ರಾಯಪಟ್ಟರು.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ಕರ್ನಾಟಕ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆ ವಿಚಾರವಾಗಿ ಗುದ್ದಾಟ ತೀವ್ರಗೊಂಡಿರುವ ನಡುವೆಯೇ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡಿದ್ದಾರೆ. ಜನಪಥದಲ್ಲಿರುವ ಸೋನಿಯಾ ಗಾಂಧಿ ನಿವಾಸದಲ್ಲಿ ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಮಾತುಕತೆ ನಡೆಸಿದ ಬಳಿಕ ಮಾತನಾಡಿದ ಅವರು, ದೆಹಲಿಗೆ ಬಂದಿರುವುದೇ ರಾಜಕೀಯ ಮಾಡಲು, ಮಾತನಾಡಬೇಕಾದ ಎಲ್ಲ ವಿಷಯಗಳನ್ನು ಮಾತನಾಡಿದ್ದೇನೆ. ಎಲ್ಲ ವಿಚಾರಗಳನ್ನು ಮಾತನಾಡದೆ ಸುಮ್ಮನೆ ವಾಪಸ್ ಹೋಗುತ್ತೇನಾ ಎಂದು ತಿಳಿಸಿದ್ದಾರೆ. ಅಸ್ಸಾಂ ಚುನಾವಣೆಯ ಬಗ್ಗೆ ಚರ್ಚೆ ನಡೆದಿದೆ ಎಂದರು. ಕರ್ನಾಟಕ ರಾಜಕೀಯದ ಕುರಿತ ಪ್ರಶ್ನೆಗೆ ವಿವರ ನೀಡಲಿಲ್ಲ. ಕಾಲವೇ ಎಲ್ಲದಕ್ಕೂ ಉತ್ತರ ಕೊಡಲಿದೆ ಎಂದು ಮಾರ್ಮಿಕವಾಗಿ ಹೇಳಿದ್ದಾರೆ. ಇದಕ್ಕೂ ಮೊದಲು ಪ್ರಿಯಾಂಕಾ ಗಾಂಧಿ, ರಾಹುಲ್ ಗಾಂಧಿ ಹಾಗೂ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಕೆಸಿ ವೇಣುಗೋಪಾಲ್ ಜೊತೆಗೂ ಮಾತುಕತೆ ನಡೆದಿರುವುದು ಕುತೂಹಲ ಹೆಚ್ಚಿಸಿದೆ.
ನಾನು ಬಂದಿರೋದೇ ರಾಜಕಾರಣ ಮಾಡ್ಲಿಕ್ಕೆ. ಎಲ್ಲ ವಿಚಾರನ ಮಾತಾಡದೆ ಬರೀ ಸುಮ್ಮನೆ ಇಲ್ಲಿ ಬಂದು ಗಾಳಿ ಕುಡ್ಕೊಂಡು ಬಂದಿದ್ದೀವ ನಾವು. ಏನೇನ್ ಬೇಕೋ ನಾವು ಮಾತಾಡಿದೀವಿ, ಕಾಲ ಎಲ್ಲದಕ್ಕೂ ಉತ್ತರ ಕೊಡ್ತದೆ. ನಾವು ಅಸ್ಸಾಂ ಎಲೆಕ್ಷನ್,
कोई जाने देगा जब
ಅಸ್ಸಾಂದು ಮತ್ತು ಬೇರೆ ಬೇರೆ ಎಲೆಕ್ಷನ್ ಬಗ್ಗೆ ನಾವೆಲ್ಲ ನಮ್ಮ ರಾಜಕೀಯ ವಿಚಾರದಲ್ಲೆಲ್ಲ ಚರ್ಚೆ ಮಾಡಿದ್ವಿ. ಸೊ ಅದಕ್ಕೆ ನಾನು ನಮ್ಮ ಭೂಪೇಶ್ ಸಾಹೇಬರು ಮತ್ತು ನಮ್ಮ ಪಕ್ಷದ ವರಿಷ್ಠರೆಲ್ಲ ನಾವು ಭೇಟಿ ಮಾಡಿದ್ವಿ, ಚರ್ಚೆ ಮಾಡಿದ್ವಿ.
यार
ಆಫೀಸಲ್ಲಿ ಇಟ್ಕೊಂಡಿರೋದ್ರಿಂದ ನಮ್ದೆಲ್ಲ ನಮ್ಗಿರುವಂತ ಎಲ್ಲ ರಿಪೋರ್ಟ್ಸ್ ಅಲ್ಲೂ ಕೂಡ ನಾವೆಲ್ಲ ಕಂಪೇರ್ ಮಾಡಿದೀವಿ.
मुंह पे आ रहा है भाई।
ಕಾಂಗ್ರೆಸ್ ಸರ್ಕಾರ ವಾಪಸ್ ಬರ್ಲಿಕ್ಕೆ ಏನ್ ಬೇಕು ನಾವೆಲ್ಲ ಸಿದ್ಧತೆಯನ್ನ ನಾವು ಮಾಡಿದ್ದೀವಿ.
ಸರ್, ಬರೀ ಪ್ರಿಯಾಂಕಾ ಗಾಂಧಿ ಅವ್ರನ್ನ ಭೇಟಿ ಆದ್ರೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಕೂಡ ಇದ್ರು, ಅವ್ರು ಏನಾದ್ರು ಭೇಟಿ ಆದ್ರೆ?
अजय भाई,
ಈ ನೋಡ್ರಿ, ನಾನೀಗ ಟೆನ್ ಜನಪದ್ ಬಂದಿದ್ದೀನಿ.
पीछे जाने को थोड़ा देख के जाओ। मेरा मेरा मेरा।
ನಾನು ಒಳಗಡೆ ಏನ್ ಮಾತಾಡ್ದೆ, ಯಾರ್ಯಾರ ಹತ್ರ ಮಾತಾಡ್ದೆ ಅಂತ ನಾನೇನು ಡಿಸ್ಕ್ಲೋಸ್ ಮಾಡಬೇಕಾದಂತ ಅವಶ್ಯಕತೆ ಇಲ್ಲ. ಬೀದಿ ನಿಂತ್ಕೊಂಡು ನಾವೆಲ್ಲ ಅವೆಲ್ಲ ರಾಜಕಾರಣ ಮಾತಾಡೋ ವಿಚಾರ ಇಲ್ಲ. ನಾವು ನಮ್ಮ ವರಿಷ್ಠರನ್ನ ಭೇಟಿ ಮಾಡಿದ್ದೀವಿ, ಏನೇನ್ ಮಾತಾಡ್ಬೇಕು ಮಾತಾಡಿದ್ದೀವಿ ಅಷ್ಟೇ.
ಸರ್, ನಿನ್ನೆ ನಿನ್ನೆ ಖರ್ಗೆ ಅವ್ರನ್ನ ಭೇಟಿಯಾಗಿದ್ರಿ.
ಖಂಡಿತ ಖಂಡಿತ ನಾ ಖಂಡಿತ ನಾನು ಬಂದ ಮೇಲೆ ಎಲ್ಲಾ ವಿಚಾರನೂ ತಿಳಿಸ್ಲೇಬೇಕಲ್ಲ, ಎಲ್ಲಾ ವಿಚಾರಗಳನ್ನ ಮಾತಾಡ್ಲೇಬೇಕು.
ವೇಣುಗೋಪಾಲ್ ಅವ್ರನ್ನ ಭೇಟಿಯಾಗಿದ್ರಿ.
ಮಾತಾಡಿದೀವಿ, ಏನ್ ಬೇಕು ಮಾತಾಡಿದೀವಿ. ಅದನ್ನ ನಾನು ಪಬ್ಲಿಕ್ ಅಲ್ಲಿ ನಾನೆಲ್ಲ ಮಾತಾಡಕ್ಕೆಲ್ಲ ಆಗಲ್ಲ. ಬಂದ ಮೇಲೆ ಅವೆಲ್ಲ ನಾವು ಎ ಸಿ ನಾವೆಲ್ಲ ಏನು ಹೇಳಕ್ಕೆ ಇಲ್ಲ. ಸಿ, ನಾನು ಬಂದಿರೋದೇ ರಾಜಕಾರಣ ಮಾಡ್ಲಿಕ್ಕೆ. ಎಲ್ಲ ವಿಚಾರನ ಮಾತಾಡದೆ ಬರೀ ಸುಮ್ಮನೆ ಇಲ್ಲಿ ಬಂದು ಗಾಳಿ ಕುಡ್ಕೊಂಡು ಹೋಗಿ ಬಂದಿದ್ದೀವ ನಾವು. ಏನೇನ್ ಬೇಕೋ ನಾವು ಮಾತಾಡಿದೀವಿ, ಕಾಲ ಎಲ್ಲದಕ್ಕೂ ಉತ್ತರ ಕೊಡ್ತದೆ.
ಸೋನಿಯಾ ಗಾಂಧಿ.
ಭಾರತ ಮತ್ತು ಅಮೆರಿಕ ವ್ಯಾಪಾರ ಒಪ್ಪಂದದ ವಿಚಾರ ಲೋಕಸಭೆಯಲ್ಲಿ ತೀವ್ರ ರಾಜಕೀಯ ವಾಗ್ವಾದಕ್ಕೆ ಕಾರಣವಾಯಿತು. ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ, ಭಾರತ ಮಾತೆಯನ್ನು ಮಾರಲು ನಿಮಗೆ ನಾಚಿಕೆ ಆಗುವುದಿಲ್ಲವೇ ಎಂದು ಪ್ರಶ್ನಿಸಿದರು. ಈ ಹೇಳಿಕೆಗೆ ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ತೀಕ್ಷ್ಣ ಪ್ರತಿಕ್ರಿಯೆ ನೀಡಿದರು. ಭಾರತವನ್ನು ಖರೀದಿಸುವ ಗಂಡು ಇನ್ನೂ ಹುಟ್ಟಿಲ್ಲ, ಭಾರತ ಮುಂದುವರೆದರೆ ಕಾಂಗ್ರೆಸ್ ದುಃಖಪಡುತ್ತದೆ ಎಂದು ಅವರು ಕೌಂಟರ್ ನೀಡಿದರು. ಇಲ್ಲಿವರೆಗೂ ಭಾರತ ಕಂಡ ಶ್ರೇಷ್ಠ ಪ್ರಧಾನಿ ನರೇಂದ್ರ ಮೋದಿ ಎಂದು ಹೇಳಿದರು. ಅಲ್ಲದೆ ಸದನಕ್ಕೆ ತಪ್ಪು ಮಾಹಿತಿ ನೀಡಿದ್ದು ಹಾಗೂ ಆಧಾರರಹಿತ ಆರೋಪ ಮಾಡಿರುವುದಕ್ಕಾಗಿ ರಾಹುಲ್ ಗಾಂಧಿ ವಿರುದ್ಧ ಹಕ್ಕುಚ್ಯುತಿ ಮಂಡಿಸಲಾಗುವುದು ಎಂದು ರಿಜಿಜು ಎಚ್ಚರಿಸಿದರು. ಸದನದಲ್ಲಿ ಗದ್ದಲ ಉಂಟಾಯಿತು.
And the nation has been sold. The nation has been sold out. It is, its data has been sold. Its farmers have been sold.
Already you have said, I think so, so many times you have
Can I conclude? Sir?
complete, complete.
जो मुझे कहना है, जो जो मुझे एक लाइन कहना है, आप सुन लीजिए।
आप
राहुल जी ने कहा कि हमारा देश, भारत देश को आपने सेल कर दिया है। मैं सदन में कहना चाहता हूं, आज तक कोई माई के लाल पैदा नहीं हुआ जो भारत को सेल कर सकता है, कोई खरीद सकता है, नहीं हो सकता है। और आपने प्रधानमंत्री जी को कहा, मैं दावे के साथ कहता हूं, इस देश का आज तक सबसे मजबूत प्रधानमंत्री नरेंद्र मोदी जी है। कोई हिला नहीं सकते, कोई हिला नहीं सकते। आपका कहने से क्या होगा? आप लोगों ने देश को इतना कमजोर बना के रखा है। दो हज़ार चौदह तक हमारा देश को आप लोगों ने क्या हालत बनाया, और आज देश मजबूती से आगे बढ़ रहा है, आप लोग खुश नहीं है। भारत आगे बढ़ने से कांग्रेस दुखी हो जाते हैं, इसी से तो हम लोग का चिंता है।
वो ऑथेंटिकेट करेंगे, उसको एग्जामिन होगा।
ಮತ್ತೊಮ್ಮೆ ಮುಖ್ಯಾಂಶಗಳು. ಫೋಟೋ ವಿಚಾರ ಗಲಾಟೆ, ಜಾತಿ ನಿಂದನೆ ಆರೋಪ, ಕಾಂಗ್ರೆಸ್ ಮುಖಂಡ ರಸೂಲ್ ಬಂಧನ, ಬಂಧನದ ಬಳಿಕವೂ ಬೆದರಿಕೆ, ಡಿಕೆಶಿ ದೆಹಲಿ ಭೇಟಿ. ದೆಹಲಿಗೆ ಬಂದಿರುವುದೇ ರಾಜಕೀಯ ಮಾಡಲು, ಎಲ್ಲಾ ವಿಚಾರಗಳನ್ನು ಮಾತನಾಡದೆ ಸುಮ್ಮನೆ ವಾಪಸ್ ಹೋಗುತ್ತೇನಾ? ಕಾಲವೇ ಉತ್ತರ ಕೊಡಲಿದೆ ಎಂದ ಡಿಸಿಎಂ. ಭಾರತವನ್ನು ಖರೀದಿಸುವ ಗಂಡು ಇಲ್ಲಿವರೆಗೂ ಹುಟ್ಟೇ ಇಲ್ಲ, ಭಾರತ ಮುಂದುವರೆದರೆ ಕಾಂಗ್ರೆಸ್ ದುಃಖಪಡುತ್ತದೆ ಎಂದು ರಾಹುಲ್ಗೆ ಕಿರಣ್ ರಿಜಿಜು ತೀಕ್ಷ್ಣ ಕೌಂಟರ್.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.